ಸಾಮಾಜಿಕ ಹೋರಾಟಗಾರ ಸೋನಮ್ ವಾಂಗ್‌ಚುಕ್ ಪ್ರಧಾನಿ Narendra Modi ಸರ್ಕಾರದ ಅಸಮರ್ಥತೆಯನ್ನ ಬಯಲಿಗೆಳೆಯುವುದಾಗಿ ಘೋಷಿಸಿದ್ದಾರೆ. ಈ ಘೋಷಣೆಗೆ ಚಿತ್ರನಟ Prakash Raj ಸಹ ದನಿಗೂಡಿಸಿದ್ದು, ಸತ್ಯಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ ಅಂತ ಅಂದಿದ್ದಾರೆ. ಸೋನಮ್ ವಾಂಗ್‌ಚುಕ್ Ladakh ನಲ್ಲಿ ಹಲವು ವರ್ಷಗಳಿಂದ ಪ್ರಧಾನಿ ವಿರುದ್ಧ ಹೋರಾಟವನ್ನು ನಡೆಸ್ತಾ ಇದ್ದಾರೆ. Ladakh ನ ಸ್ಥಳೀಯರ ಜೀವನದ ಮಟ್ಟ, ಶಿಕ್ಷಣ ಹಾಗೂ ಮತ್ತಿತರ ಸೌಕರ್ಯಗಳನ್ನ ಪ್ರಧಾನಿ ಮೋದಿ ಆಡಳಿತ ನಾಶ ಮಾಡ್ತಾ ಇದೆ ಅಂತ ಸೋನಂ ಆರೋಪವಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಹಾಗೂ ಹವಾಮಾನ ಬದಲಾವಣೆ ಕುರಿತು ಹೋರಾಟ ನಡೆಸ್ತಾ ಇರುವಂತಹ ಸೋನಮ್ ವಾಂಗ್‌ಚುಕ್ 21 ದಿನಗಳ ಉಪವಾಸವನ್ನ 2 ದಿನಗಳ ಹಿಂದೆಯಷ್ಟೇ ಅಂತ್ಯಗೊಳಿಸಿದ್ರು. ಈ ವೇಳೆ ಪ್ರಧಾನಿ ಮೋದಿ ವಿರುದ್ಧ ಕಿಡಿಕಾರಿದ ಅವರು, ನೀವು ನಿಮ್ಮ ಎಲ್ಲಾ ಜೈಲುಗಳನ್ನ ಸಿದ್ಧವಾಗಿಟ್ಕೊಳ್ಳಿ, ನಾವೆಲ್ಲರೂ ಬಂಧನಕ್ಕೆ ತಯಾರಾಗಿದ್ದೇವೆ ಅಂತ ಸವಾಲು ಹಾಕಿದ್ರು. ಸೋನಮ್ ವಾಂಗ್‌ಚುಕ್ ಅವರ ಜೀವನಾಧರಿಸಿದ ಬಾಲಿವುಡ್ನಲ್ಲಿ ಬಂದಿದ್ದ 3 ಈಡಿಯಟ್ಸ್ ಸಿನಿಮಾ ಪ್ರಖ್ಯಾತವಾಗಿತ್ತು. ಇನ್ನು ವಾಂಗ್‌ಚುಕ್ ಅವರಿಗೆ ಅವರ ಊರಿನವರು ಅಥವಾ ಅವರ ಸ್ಥಳೀಯರು ಬಹಳ ಬೆಂಬಲವನ್ನು ಕೊಟ್ಟಿದ್ರು. Ladakh ನಲ್ಲಿ ಈ ಹಿಂದೆ ಆರ್ಟಿಕಲ್ 371 ಜಾರಿ ಮಾಡಬೇಕು ಅಂತ ಹೇಳಿ ಅಲ್ಲಿನ ಜನರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಇನ್ನು ಆರ್ಟಿಕಲ್ 371 ಹಾಗೂ ಆರ್ಟಿಕಲ್ 370 ಬಹಳ ವಿರುದ್ಧವಾಗಿದೆ. ಅಂದ್ರೆ ಒಂದಕ್ಕೊಂದು ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ. ಆರ್ಟಿಕಲ್ 371 ಅಂಡರಲ್ಲಿ ಅವರಿಗೆ ಕೆಲವೊಂದು ವಿಶೇಷ ಹಕ್ಕುಗಳನ್ನ ನೀಡಲಾಗುತ್ತೆ. ಅಂದ್ರೆ ಒಂದೊಂದು ಕ್ಷೇತ್ರದ ಅಥವಾ ಒಂದೊಂದು ಪ್ರಾಂತ್ಯದ ಡೆವಲಪ್ಮೆಂಟ್ಗೆ ಅಥವಾ ಅಲ್ಲಿ ಏನಾದರೂ ಒಂದು ಸ್ಪೆಷಲ್ ರೂಲ್ಸ್ ಅನ್ನು ತರಬೇಕು ಅಂತ ಆದ್ರೆ ಈ ಆರ್ಟಿಕಲ್ 371 ಅನ್ನು ಜಾರಿ ಮಾಡಲಾಗುತ್ತೆ. ಈ ಹಿಂದೆ ಇಲ್ಲಿ ಆರ್ಟಿಕಲ್ 371 ಅನ್ನು ಜಾರಿ ಮಾಡುವಂತಹ ಒಂದು ಆಲೋಚನೆಯನ್ನ ಮಾಡಲಾಗಿತ್ತು. ಆದ್ರೆ ಆರ್ಟಿಕಲ್ 371 ಅಂಡರಲ್ಲಿ ಏನೆಲ್ಲ ಸ್ಪೆಷಲ್ ಅಧಿಕಾರಗಳು ಈ Ladakh ಗೆ ಸಿಗುತ್ತೆ ಅನ್ನೋದು ಹೇಳಿರ್ಲಿಲ್ಲ. ಇನ್ನು ಇಲ್ಲಿ ಪ್ರತಿಭಟನೆ ಜಾಸ್ತಿ ಆಗ್ತಾ ಇರುವ ಕಾರಣ ಆರ್ಟಿಕಲ್ 371 ಜಾರಿ ಬಂದರೂ ಬರಬಹುದು, ಹೇಳಕ್ಕಾಗಲ್ಲ.